ಸಿ ಎಂ ಮತ್ತು ಡಿ ಕೆ ಫೈಟ್ ಸೆಪ್ಟೆಂಬರ್ ಕ್ರಾಂತಿ ಅಂದರು, ಅಕ್ಟೋಬರ್ ಕ್ರಾಂತಿ ಅಂದರು, ನವೆಂಬರ್ಗೆ ಬಂದು ಹತ್ತತ್ರ ಡಿಸೆಂಬರ್ಗೆ ಹೋಯ್ತಾವಿ, ಕ್ರಾಂತಿನೂ ಇಲ್ಲ ವಾಂತಿನೂ ಇಲ್ಲ ಏನೂ ಇಲ್ಲ. ಹಾಂ, C M D K fight ಕ್ಲೈಮ್ಯಾಕ್ಸ್ಗೆ ಮುಹೂರ್ತ ಫಿಕ್ಸ್ ಆಗಿದೆ. ನವೆಂಬರ್ ಹದಿನೈದರಿಂದ ಇಪ್ಪತ್ತರೊಳಗೆ ಸಿಎಂ ಡಿ ಕೆ ಭವಿಷ್ಯ ನಿರ್ಧಾರವಾಗಲಿದೆ. ಸಂಪುಟ ವಿಸ್ತರಣೆಯೋ ಅಥವಾ ಪುನರ್ರಚನೆಯೋ ಗೊತ್ತಿಲ್ಲ. ಸಿಎಂ ಸ್ಥಾನದ ಬದಲಾವಣೆಯೋ ಅನ್ನೋದು ನಿರ್ಧಾರ ಆಗುತ್ತೆ. ನವೆಂಬರ್ ಹದಿನೈದರಂದು ದೆಹಲಿಯತ್ತ ಸಿಎಂ ಸಿದ್ದರಾಮಯ್ಯ ದೌಡು. ನಾನು ಹೋಗಲ್ಲ ಹೋಗಲ್ಲ ಅನ್ಕೊಂಡು ಡಿ ಕೆ ಶಿವಕುಮಾರ್ ಅವರು ದೌಡು. ಕಪಿಲ್ ಸಿಬಲ್ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಭಾಗಿಯಾಗಿದ್ದಾರೆ. ಈ ವೇಳೆ ಸಿಎಂರಿಂದ ಹೈಕಮಾಂಡ್ ನಾಯಕರ ಭೇಟಿ ಆಗ್ತಾ ಇದೆ. ಸಿಎಂ ಪ್ಲಾನ್ ಏನು, ಡಿ ಕೆ ಪ್ಲಾನ್ ಏನು ಎಲ್ಲವನ್ನು ಕೂಡ ಈಗ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಓಕೆನಾ? ಬನ್ನಿ, ಈ ವಿಚಾರದಲ್ಲಿ ಸಿಎಂ ಪ್ಲಾನ್ ಏನು, ಸಿಎಂ ಪ್ಲಾನ್ ಏನು ಅಂತ ನೋಡೋಣ. ಓಕೆನಾ? ಇಲ್ಲಿ ಸಿದ್ದರಾಮಯ್ಯ ದೌಡಾಗಿದ್ದಾರಂತೆ, ಇನ್ನು ಹೋಗಲ್ಲ ಹೋಗಲ್ಲ ಅನ್ಕೊಂಡು ಆ ಹೋಗಲ್ಲ ಹೋಗಲ್ಲ ಅನ್ಕೊಂಡು ಡಿ ಕೆ ಶಿವಕುಮಾರ್ ಕೂಡ ಹೋಗಿದ್ದಾರಂತೆ. ಬನ್ನಿ, ಸಿಎಂ ಪ್ಲಾನ್ ಏನು? ನವೆಂಬರ್ ಹದಿನೈದರಂದು ದೆಹಲಿಗೆ ತೆರಳಿರೋ ಸಿಎಂ ಸಿದ್ದರಾಮಯ್ಯ ಹೊಸ ಹನ್ನೆರಡು ಹದಿನೈದು ಸಚಿವರ ಪಟ್ಟಿಯೊಂದಿಗೆ ಸಿಎಂ ಪಯಣ ಬೆಳೆಸ್ತಾರಂತೆ. ಹದಿನೈದರಿಂದ ಇಪ್ಪತ್ತರೊಳಗೆ ಸಂಪುಟ ವಿಸ್ತರಣೆಗೆ ಗ್ರೀನ್ ಸಿಗ್ನಲ್ ಅಂತೆ. ಯಾರನ್ನ ಬಿಡಬೇಕು ಅಂತ ಹೈಕಮಾಂಡ್ ವಿವೇಚನೆಗೆ ಬಿಟ್ಟಿದ್ದಾರಂತೆ. ಸಿಎಂ ಅಪಾನಾನಿ ಆಟಕ್ಕಿಲ್ಲ ಅಂತ ಅವರವರು. ಈ ವೇಳೆ ಕೆ ಎನ್ ರಾಜಣ್ಣ ಮರುಸೇರ್ಪಡೆಗೆ ಸಿಎಂ ಪ್ಲಾನ್ ಮಾಡಿರ್ತಾರೆ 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 ಪಕ್ಕಾ ಮಾಡಿರ್ತಾರೆ. ಹೈಕಮಾಂಡ್ ಮನವೊಲಿಸಿರುವ ಸಿಎಂ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಜೊತೆ ಹಿರಿಯ ಸಚಿವರು ದೆಹಲಿಗೆ ದೌಡಾಯಿಸಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಬಗ್ಗೆ ದೆಹಲಿಯಲ್ಲಿ ಚರ್ಚೆ ಆಗುತ್ತೆ. ಬಹುಶಃ ಇದು ಬದಲಾಗೋದಿಲ್ಲ. <clears throat> ಅಧ್ಯಕ್ಷ ಸ್ಥಾನ ಬದಲಾದರೆ ಸತೀಶ್ ಜಾರಕಿಹೊಳಿ ಅವರು ಮೊದಲಿಂದನೂ ಸತೀಶ್ ಜಾರಕಿಹೊಳಿ ನನಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬೇಕು ಅಂತ ಪಟ್ಟು ಹಿಡಿದು ನಿಂತಿರೋದ್ರಿಂದ ಬಹುಶಃ ಬದಲಾಗೋ ಪರಿಸ್ಥಿತಿ ಬಂದರೆ ಸತೀಶ್ ಜಾರಕಿಹೊಳಿ ಅವರಿಗೆ ಕೊಡಬಹುದು. ಆದರೆ ಒಂದು ವೇಳೆ ಸಿಎಂ ಸ್ಥಾನವನ್ನು ಬದಲಾಯಿಸದೆ ಹೋದರೆ ಡಿ ಕೆ ಶಿವಕುಮಾರ್ಗೆ ಏನೇನು ಸ್ಥಾನಮಾನ ಕೊಟ್ಟಿದ್ದಾರೆ ಅದು ನನ್ನ ಪ್ರಕಾರ ಬದಲಾಗೋ ಸಾಧ್ಯತೆ ಇಲ್ಲ. ಬದಲಾದರೆ ಮಹಾರಾಷ್ಟ್ರದಂತೆ D C M D K Shivakumar ಅವರು ಕೂಡ ಬದಲಾಗಬಹುದು. ಓಕೆ, ಡಿ ಕೆ ಯಾವ ರೀತಿ ಆಕ್ಟಿವ್ ಆಗಿದ್ದಾರೆ ಅನ್ನೋದನ್ನು ನೋಡೋಣ. ಡಿ ಕೆ ಶಿವಕುಮಾರ್ ಅವರು ಯಾವ ರೀತಿ ಆಕ್ಟಿವ್ ಆಗಿದ್ದಾರೆ? ನವೆಂಬರ್ ಅಂತ್ಯದಲ್ಲಿ ರಾಜ್ಯದಲ್ಲಿ ಅಧಿಕಾರ ಹಸ್ತಾಂತರದ ಚರ್ಚೆ ಆಗ್ತಾ ಇದೆ. ಸೆಪ್ಟೆಂಬರ್ ಇದು ನವೆಂಬರ್ಗೆ ಬಂತು, ಇರಲಿ. ಖರ್ಗೆ, ಡಿ ಕೆ, ಸಿದ್ದರಾಮಯ್ಯ, ವೇಣುಗೋಪಾಲ್, ಸುರ್ಜೇವಾಲಾ ಸಭೆ ನಡೆಸಿದ್ದಾರಂತೆ. ನವೆಂಬರ್ ಹದಿನೈದರ ಬಳಿಕ ಡಿ ಕೆ ಶಿವಕುಮಾರ್ ಕೂಡ ಹೋಗಲ್ಲ ಹೋಗಲ್ಲ ಅನ್ಕೊಂಡೇ ದೆಹಲಿಗೆ ತೆರಳೋ ಸಾಧ್ಯತೆ ಇದೆ. ಹೀಗಾಗಿ ಈಗಾಗಲೇ ಸಚಿವರು ಮತ್ತು ಶಾಸಕರ ಬೆಂಬಲವನ್ನು ಕೇಳ್ತಿದ್ದಾರಂತೆ D K Shi. D C M D K ಶಿಗೆ temple run ನವೆಂಬರ್ನಲ್ಲಿ ಫಲ ಕೊಡುತ್ತಾ ಫಲ ಕೊಡುತ್ತಾ ಕೊಡಲ್ವೋ, ಅವರು ನಂಬಿದವರು ಕೈ ಹಿಡಿತಾರೋ ಹಿಡಿಯಲ್ವೋ, ಫೋನ್ ಮಾಡ್ಕೊಂಡು ಕೇಳ್ಕೊಂಡಿರ್ತಾರೆ. ಏ ಎಷ್ಟೋ ಒಂದು ಸಿದ್ದರಾಮಯ್ಯಂಗೆ ಸಪೋರ್ಟ್ ಮಾಡ್ತೀರ, ನನಗೂ ಒಂಚೂರು ಸಪೋರ್ಟ್ ಮಾಡ್ರಯ್ಯ, ಮಾಡಿದ್ರೆ ನಿಮ್ಗೆ ಏನಾದರೂ ಸ್ವಲ್ಪ ವ್ಯವಸ್ಥೆ ಮಾಡೋಣ ಅಂದಿರ್ತಾರೆ. ಹ್ಞೂ ಏನಾದ್ರು ಸ್ವಲ್ಪ ಸೈಡು ಮೂಲೆಯಲ್ಲಿ ವ್ಯವಸ್ಥೆ ಮಾಡೋಣ ಅಂದಿರ್ತಾರೆ. ಇಲ್ಲ ಅದಕ್ಕೆ ಸಿದ್ದರಾಮಯ್ಯ ಏ ನನಗೆ ಕೊಟ್ರೆ ಯಾವ ಸಪೋರ್ಟು ಅಂದಿರ್ತಾರೆ. ನೋಡೋಣ ಏನಾಗುತ್ತೆ ಅಂತೇಳಿ. ಇದೊಂಥರ ಮಜಾ ಇದೆ ಆ್ಯಕ್ಚುಲಿ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭೆ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ನಾನು ಈ ಕ್ಷಣನೇ ಆಗಬೇಕು ಅಂತ ಪಟ್ಟಿಡಿದು ಕೂತವರು D K D K Shivakumar ಅವರು. ಆಮೇಲೆ ಹೈಕಮಾಂಡ್ ಅವರು ಅವ್ರು ಮನವೊಲಿಸ್ಬಿಟ್ಟು, ನೋಡ್ರಪ್ಪ ಎರಡೂವರೆ ವರ್ಷ ಸಿದ್ದರಾಮಯ್ಯ, ಮಿಕ್ಕ ಎರಡೂವರೆ ವರ್ಷ ನೀವು ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿ ಕಳಿಸಿದ್ದು. ಆದರೆ ಸಿದ್ದರಾಮಯ್ಯನವರು ವರ್ಷ ಚೇಂಜ್ ಮಾಡ್ಬಿಟ್ಟವ್ರೆ, ಏ ನಾನೇ ಸಿ ಎಂ ಅಂತಿದ್ದಾರೆ, ಐದು ವರ್ಷ ನಾನೇ ಸಿ ಎಂ ಅಂತಿದ್ದಾರೆ. ಸೊ ಇದು ಏನು ಮಾಡೋಕೆ ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ಅದಕ್ಕೆ ಸರಿಯಾಗಿ ಕೌಂಟ್ರ್ ಕೊಡೋಕ್ಕೂ ಆಯ್ತಲ್ಲ, ಆ ಕಡೆ ಏನು ಮಾಡೋದಕ್ಕೂ ಆಯ್ತಲ್ಲ. ಪಾಪ ಹೆಂಗಾಗ್ಬಿಟ್ಟಿದೆ ಅವರ ಪರಿಸ್ಥಿತಿ ಅಂತಂದರೆ, ಎಲ್ಲೋ ಒಂದು ಕಡೆ ಗಂಟು ಹಾಕಿದ ಹಗ್ಗದಂತ ಆಗ್ಬಿಟ್ಟಿದೆ. ಆ ಕಡೆ ಗಂಟು ಬಿಡಿಸಿದ್ರೆ ಈ ಕಡೆ ಗಂಟು, ಈ ಕಡೆ ಗಂಟು ಬಿಡಿಸಿದ್ರೆ ಆ ಕಡೆ ಗಂಟು. ಹಾಗಾಗಿ ಎಲ್ಲ ಗಂಟುಗಳು ಗುನ್ನ ಕೊಡ್ತಾ ಇವೆ. ನೋಡೋಣ ಏನಾಗುತ್ತೆ ಅಂತೇಳಿ ಕಾಯ್ತಾ ಇದ್ದೀವಿ ನಾವು. ಏನಾದರೂ ಈ ಟೆಂಪಲ್ ರನ್ಗಳೇನಾದರೂ ವರ್ಕೌಟ್ ಆಗ್ಬೋದಾ, ಅಥವಾ ಒಂದು ವೇಳೆ ಡಿ ಕೆ ಶಿವಕುಮಾರ್ಗೆ ಇಲ್ಲೇನಾದರೂ ನ್ಯಾಯ, ಒಂಥರ ಬೇಜಾರು, ಒಂಥರ ನೋವು, ಹರ್ಟ್ ಏನಾದರೂ ಆಯಿತು ಅಂತಂದರೆ ಕರ್ನಾಟಕ ಮತ್ತೊಂದು ಮಹಾರಾಷ್ಟ್ರ ಆಗುತ್ತಾ? ಇವೆಲ್ಲವನ್ನು ಕೂಡ ಕಾದು ನೋಡೋಣ. ಯಾಕಂದರೆ ಒಂದಷ್ಟು ಹಿಂದೂ ಮತ್ತು ಹಿಂದುತ್ವದ ಕಡೆ ಒಲವನ್ನ ಒಲವು ಅನ್ನೋದಕ್ಕಿಂತ ಮುಂಚೆಯಿಂದಲೂ ಇದ್ದೇ ಇದೆ ಡಿ ಕೆ ಶಿವಕುಮಾರ್. ಆದರೆ ಇತ್ತೀಚೆಗೆ ಅದನ್ನು ಶೋ ಅಪ್ ಮಾಡೋದು ಸ್ವಲ್ಪ ಜಾಸ್ತಿ ಆಗಿತ್ತು. ಅದು ಬೇರೆನೇ ಸಂದೇಶ ಕೊಟ್ಟಂಗಿತ್ತು. ಆ ಸಂದೇಶ ಕೇವಲ ಸಂದೇಶ ಆಗಿ ಉಳ್ಕೊಳ್ಳುತ್ತಾ ಅಥವಾ ಅದು ಅವರ ಬದುಕಲ್ಲಿ ಆದೇಶ ಆಗುತ್ತಾ? ಇವೆಲ್ಲವನ್ನು ಕೂಡ ಕಾದು ನೋಡೋಣ.